ಶಿವಧನಸ್ಸನ್ನು ಯಾರೂ ಎತ್ತಬಾರದೆಂದು ಆ ಜನಕ ಮಹಾರಾಜ ಅದರ ಸುತ್ತಲೂ ಮಾಯಾಜಾಲವನ್ನು ಸೃಷ್ಟಿಸಿದ್ದ. ಆ ಕಾರಣದಿಂದಲೇ ನೀವ್ಯಾರೂ ಅದನ್ನು ಎತ್ತಲು ಸಾಧ್ಯವಾಗಲಿಲ್ಲ.
ಹಾಗಾದರೆ ಈ ಸ್ವಯಂವರವನ್ನು ಏರ್ಪಡಿಸಿ ನಮ್ಮನ್ನು ಇಲ್ಲಿ ಆಹ್ವಾನಿಸಿದ್ದು ಏಕೆ?
ಆ ನೀವೆಲ್ಲ ದುರ್ಬಲರೆಂದು ಈ ಲೋಕಕ್ಕೆ ತಿಳಿಯಲಿ ಎಂದು. ಆದರೆ ನೀವುಗಳು ದುರ್ಬಲರಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಆ ಮಿಥಿಲೆಯನ್ನು ಮುತ್ತಿಗೆ ಹಾಕಿ ಗೆದ್ದು ತೋರಿಸಬೇಕು.
ಮಾರೀಚ, ನಾವು ಮಿಥಿಲೆಯನ್ನು ಮುತ್ತಿಗೆ ಹಾಕಬೇಕೆ?
ಹೌದು, ಲಂಕೆಯು ನಿಮಗೆ ಬೇಕಾದ ಎಲ್ಲ ಸಹಾಯಗಳನ್ನು ಕೊಡುತ್ತದೆ. ಈಗ ಹೇಳಿ, ಮಿಥಿಲೆಯನ್ನು ಗೆದ್ದು ಸೇಡು ತೀರಿಸಿಕೊಳ್ಳುವಿರಾ? ರಾವಣ ಪ್ರಭುವಿನ ಕೃಪೆಗೆ ಪಾತ್ರರಾಗುವಿರಾ?
ಮಾರೀಚ, ನಾವು ಮಿಥಿಲೆಯನ್ನ ಗೆಲ್ಲುತ್ತೇವೆ.